Hi guys, welcome to Sukanya vlogs. ಇವತ್ತು ಬಫ್ರೆಟ್ಟೆ ಹೊಲಿಯೋದು ತೋರಿಸ್ತೀನಿ, ಸ್ಟಿಚಿಂಗ್ ತೋರಿಸ್ತೀನಿ. ಇದ್ರ ಕಟ್ಟಿಂಗ್ ವಿಡಿಯೋ ಆಲ್ರೆಡಿ ಅಪ್ಲೋಡ್ ಆಗಿದೆ ನೋಡಿ. ಲೆಂತ್ ಬಂದು 6 ಇಂಚ್ ತೊಗೊಂಡಿದ್ದೀನಿ, 6 ಇಂಚು. ಈ ಥರ ಅಗಲ ಬಂದು ಎಷ್ಟು ನಮಗೆ ಫ್ರಿಲ್ಸ್ ಬೇಕೋ ಅಷ್ಟು ಬಟ್ಟೆ ತೊಗೋಬೋದು. ನನಗಿಲ್ಲಿ ಬಟ್ಟೆ 13 ಸಿಕ್ತು, ಅಷ್ಟೇ ತೊಗೊಂಡಿದ್ದೀನಿ. ಚೂಡಿದಾರದಿಗೆ ಇದು ಬಫ್ ಸ್ಲೀವು, ಶಾರ್ಟ್ ಬಫು. ನಮಗೆ ರೆಡಿ 5.5 ಸಿಗುತ್ತೆ. ಲೈನಿಂಗ್ ಕಟ್ ಮಾಡಿ ಉಲ್ಟಾ ಹಾಕ್ಕೊಂಡಿದ್ದೀನಿ ಡ್ರೆಸ್ ಪೀಸ್ ಮೇಲೆ. ನೋಡಿ, ನಾರ್ಮಲಾಗಿ ಈ ಥರ ಉಲ್ಟಾ ಹಾಕಿ ಸುತ್ತು ಲೈನಿಂಗ್ ಜೋಡಿಸ್ಕೊಂಡಿದ್ದೀನಿ. Then ಇವಾಗ ಬಫೆಟ್ ಯಾವ ಥರ ಸ್ಟಿಚ್ ಮಾಡ್ಕೊಳ್ಬೇಕು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಎರಡೂ ರೆಡಿ ಮಾಡ್ಕೊಂಡಿದ್ದೀನಿ. ಶಾರ್ಟ್ ಪಫ್ ಇದು. ಕೆಲವರು ಲೈನಿಂಗ್ ಹಾಕಿ ಹೊಲ್ಕೊತಾರೆ, ಕೆಲವರು ಲೈನಿಂಗ್ ಇಲ್ದಿರ ಹೊಲ್ಕೊತಾರೆ. ಚೆನ್ನಾಗಿರುತ್ತೆ ಯಾವ ಥರ ಹೊಲ್ಕೊಂಡ್ರು ಇದು. ನೋಡಿ, ಸೆಂಟ್ರಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳೋಣ. ಎರಡಕ್ಕೂ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಈ ಥರ ಮಾಡ್ಕೊಳ್ಳೋದ್ರಿಂದ ನಾವು ಫ್ರಿಲ್ಸ್ ಎಲ್ಲಿ ತನಕ ಇಡಬೇಕು ಅಂತ ಐಡಿಯಾ ಬರುತ್ತೆ ಸ್ಟಿಚ್ ಮಾಡುವಾಗ. ನೋಡಿ, ಅದಕ್ಕೆ 1 ಇಂಚಷ್ಟು ಕ್ಲಾತ್ ಕಟ್ ಮಾಡ್ಕೊಂಡಿದ್ದೀನಿ. ನಮಗೆ ರೆಟ್ಟೆ ಎಷ್ಟು ಅಗಲ ಬೇಕು ಅನ್ನೋದು ಕೂಡ ಇವಾಗೆ ಚೆಕ್ ಮಾಡ್ಕೋಬೋದು. ಮೆಜರ್ಮೆಂಟ್ ಬ್ಲೌಸ್ ಇದು ಡ್ರೆಸ್ಸಲ್ಲಿ ಅಳತೆ ತೊಗೋಬೇಕಾಗುತ್ತೆ ರೆಟ್ಟೆಗೆ. ಅಗಲ ಬಂದು 9 ಇಂಚ್ ತೊಗೊಂಡಿದ್ದೀನಿ, ಉದ್ದ 1 ಇಂಚ್ ತೊಗೊಂಡಿದ್ದೀನಿ. ಇದು ಫೋಲ್ಡ್ ಮಾಡಿ ಹೊಲ್ಕೋಬೇಕಾಗುತ್ತೆ ಇವಾಗ. ಈ ಥರ ಶಾರ್ಟ್ ಬಫಲ್ಲಿ ಈ ಥರ ನಾವು ಈ ಡಿಸೈನ್ ಹೊಲಿಬೇಕಾದ್ರೆ ಈ ಥರ ಹೊಲ್ಕೊಳ್ಳೇಬೇಕಾಗತ್ತೆ. ತುಂಬ ವೆರೈಟೀಸ್ ಇದೆ ಇದು ಬಫ್ ಸ್ಲೀವಲ್ಲಿ. ಅದರಲ್ಲಿ ಇದೊಂದು ಥರ ವೆರೈಟಿ.
ನಾವು ಲಾಡಿ ಸ್ಟಿಚ್ ಮಾಡ್ತೀವಲ್ವ, ಅದೇ ಥರ ಹೊಲ್ಕೋಬೇಕು. ನೋಡಿ, ಈ ಥರ ಹೊಲ್ಕೋಬೇಕಾಗುತ್ತೆ. ಒಂದು ಸೈಡ್ ಹಾಕ್ಕೊಂಡ್ರೆ ಸಾಕು ಹೊಲಿಗೆ. ನೋಡಿ, ಎರಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ವೈಟು ಸೆಂಟ್ರಿಗೆ ಫೋಲ್ಡ್ ಮಾಡ್ಕೊಳ್ಳೋಣ. ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿಬಿಡೋಣ. ಸೆಂಟ್ರಿಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ ಇದಕ್ಕೂ. ನೋಡಿ, ಆ ಮಾರ್ಕು ಆ ಮಾರ್ಕು ಒಂದೇ ಕಡೆ ಬರಬೇಕು. ಮಿಕ್ಕಿದ್ದೆಲ್ಲ ಬಟ್ಟೆ ಫ್ರಿಲ್ಸ್ ಇಟ್ಬಿಡೋದೆ. ಈ ಲಾಸ್ಟಿಂದ ಹಾಕ್ಕೊತಾ ಇದ್ದೀನಿ ನೋಡಿ ಸ್ಟಿಚ್ಚು. ಅರ್ಧ ಇಂಚು ಕೆಳಗಡೆ ಬಟ್ಟೆ ಬಿಟ್ಟಿರಬೇಕು. ಕೆಳಗಡೆನೂ ಫ್ರಿಲ್ ಥರ ಎದ್ದೇಳುತ್ತೆ, ಅದು ಚೆನ್ನಾಗಿರುತ್ತೆ. ಅದಕ್ಕೆ ಕೆಳಗಡೆ ಅರ್ಧ ಇಂಚು ಬಿಟ್ಕೋಬೇಕಾಗುತ್ತೆ. ಸಾಕಿಷ್ಟು ಉಳಿದಿರೋದು. ಇವಾಗ ಫ್ರಿಲ್ಸ್ ಇಡೋಣ. ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ಚಿಕ್ಕ ಚಿಕ್ಕದಾಗಿ ಹತ್ರ ಹತ್ರನೇ ಇಡಬೇಕು. ನೋಡಿ, ಆ ಮಾರ್ಕಿಂಗ್ಗೆ ಹತ್ರನೇ ಮಾರ್ಕಿಂಗ್ ಬಂದಿದೆ. ಆ ಕಡೆ ಈ ಕಡೆ ಎಷ್ಟು ಫ್ರಿಲ್ಸ್ ಬಂದರೆ ಅಷ್ಟನ್ನು ಇಟ್ಬಿಡ್ಬೇಕಾಗುತ್ತೆ. ಈ ಥರ ಫ್ರಿಲ್ಸ್ ಜಾಸ್ತಿ ಇಡೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಬಫ್ಗಳಲ್ಲಂತೂ ತುಂಬ ವೆರೈಟೀಸ್ ಇದ್ದಾವೆ.
ಈ ಥರ ಸಣ್ಣಕ್ಕೆ ಫ್ರಿಲ್ಸ್ ಇಟ್ಕೋಬೇಕು. ಎರಡೂ ಕಡೆ ಒಳಗೆ ಹಾಕ್ಕೊಂಡಿದ್ದೀನಿ ನೋಡಿ. ನೋಡಿ, ಎರಡೂ ಕಡೆ ಒಳಗೆ ಹಾಕಾದ್ಮೇಲೆ ಈ ಥರ ಕೆಳಗಡೆ ಅರ್ಧ ಇಂಚ್ ಫ್ರಿಲ್ಸ್ ಕಾಣಿಸ್ತಾ ಇದೆ ನೋಡಿ, ಚೆನ್ನಾಗಿರುತ್ತೆ. ಮೇಲೆ ಬಫ್ಗೆ ಅದು. ಅದೇ ಥರ ಇನ್ನೊಂದು ಸ್ಲೀವ್ ಹೊಲಿಯೋದು ತೋರಿಸ್ತೀನಿ. ಇದಕ್ಕೂ ಸೆಂಟ್ರಿಗೆ ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ ನೋಡಿ, ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ರೆಟ್ಟೆ ಒಂದೇ ಥರ ಬರಬೇಕಾದ್ರೆ ನಾವು ಈ ಥರ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಫಸ್ಟ್ ಹೊಲ್ತಿದ್ದೀವಲ್ವ, ಅದನ್ನು ನೋಡಿ ಇನ್ನೊಂದಕ್ಕೆ ಮಾರ್ಕ್ ಮಾಡ್ಕೋಬೇಕು, ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ನೋಡಿ, ಇಲ್ಲೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಫ್ರಿಲ್ ಇಟ್ಕೊತಾ ಇದ್ದೀನಿ ನೋಡಿ. ಸೆಂಟ್ರಿಗೆ ಮಾರ್ಕ್ ಹತ್ರನೇ ಬಂದಿದೆ ನೋಡಿ ಎರಡು.
ಸೆಂಟ್ರ್ ಮಾರ್ಕ್ಗೆ ಆ ಕಡೆ ಈ ಕಡೆ ಫ್ರಿಲ್ಸ್ ಇಟ್ಕೋಬೇಕಾಗುತ್ತೆ. ನೋಡಿ, ಎಲ್ಲ ಇಟ್ಕೊಂಬಂದಿದ್ವಲ್ವ, ಲಾಸ್ಟಿಗೆ ಕರೆಕ್ಟಾಗಿ ಬಂದಿದೆ ನೋಡಿ. ನಾವು ತೊಗೊಂಡಿರೋ ಪೀಸ್ಗೂ ಇದು ರೆಟ್ಟೆ ಕಟ್ ಮಾಡಿರೋದಕ್ಕೂ. ಅದ್ರ ಪಕ್ಕದಲ್ಲೇ ಇನ್ನೊಂದೊಳಗೆ ಹಾಕ್ಕೊಂಬಿಡ್ಬೇಕಾಗುತ್ತೆ. ಎರಡು ಕಡೆ ಹಾಕಿದ್ದೀವಲ್ವ ನೋಡಿ, ಉಲ್ಟಾ ಸೀದಾ ಎಲ್ಲ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ. ಎರಡು ಸ್ಟಿಚ್ ಮಾಡಿದ್ದಾಯ್ತಲ್ವ. ಫ್ರಂಟು ಬ್ಯಾಕು ಚೆಕ್ ಮಾಡಿಕೊಂಡು ಇವಾಗ ರೆಟ್ಟೆಗೆ ಜೋಡಿಸೋದು ತೋರಿಸ್ತೀನಿ ಬನ್ನಿ. ಇಲ್ಲೂ ಬಫ್ ಇಡಬೇಕಲ್ವಾ, ಸೆಂಟ್ರ್ ಕಟ್ಟಿಂಗ್ ಸೆಂಟ್ರಿಗೆ ಬರಬೇಕಾಗುತ್ತೆ. ಅರ್ಧ ಇಂಚಷ್ಟು ಸ್ಲೀವ್ ಜಾಯಿನ್ ಮಾಡ್ಕೊಂಬರೋಣ. ಇಲ್ಲೂ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಫ್ರಿಲ್ಸ್ ಇಟ್ಕೊಂಡು ಬರ್ತಾಯಿದ್ದೀನಿ ನೋಡಿ. ಎರಡು ಸೈಡು ಇದೇ ಥರ ಫ್ರಿಲ್ಸ್ ಇಟ್ಕೋಬೇಕು.
ನೋಡಿ, ಹೊಲ್ದಾಯ್ತಲ್ವ, ಯಾವ ಥರ ಬಂದಿದೆ ಅಂತ ನೀವೇ ನೋಡಿ. ಇದು ಬಂದು ಶಾರ್ಟ್ ಬಫ್ ಅಂತ. ನೋಡಿ, ಈ ಥರ ಹತ್ರ ಹತ್ರ ಫ್ರಿಲ್ಸ್ ಬಂದು ಚೆನ್ನಾಗಿರುತ್ತೆ. ಇನ್ನೊಂದು ಸೈಡು ತೋರಿಸ್ತಾ ಇದ್ದೀನಿ ನೋಡಿ, ಸ್ಲೀವ್ ಜಾಯಿನ್ ಮಾಡೋದು. ಆದರೆ ಬಫ್ ಎಲ್ಲ ಯಾವ ಥರ ಇಡಬೇಕು ಅಂತ ಇನ್ನೂ ಒಂದು ಸಲ ನೋಡಿಸ್ತಾ ಇದ್ದೀನಿ. ಇಲ್ಲೂ ಅಷ್ಟೇ ಅರ್ಧ ಇಂಚಷ್ಟು ಸ್ಟಿಚ್ ಮಾಡ್ಕೋಬೇಕು. ಚಿಕ್ಕ ಚಿಕ್ಕದಾಗಿ ಫ್ರಿಲ್ಸ್ ಇಟ್ಕೋಬೇಕಾಗುತ್ತೆ ನೋಡಿ. ನೋಡಿ, ಆ ಕಡೆ ಈ ಕಡೆ ಸುತ್ತು ಇಟ್ಕೋಬೇಕು. ಜೋಡಿಸಾಯ್ತಲ್ವ ನೋಡಿ, ಯಾವ ಥರ ಬಂದಿದೆ ಅಂತ ಬಫು. ಎರಡು ಸೈಡ್ ನೋಡಿದ್ರಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನೋಡಿ, ಸೈಡ್ ಜಾಯಿಂಟ್ ಮಾಡಿ ಆದಮೇಲೆ ಈ ಥರ ಕಾಣಿಸ್ತಾ ಇದೆ ನೋಡಿ. ಅವ್ರ ಮೆಜರ್ಗೆ ಫಿಟ್ಟಿಂಗ್ ಮಾಡಿದ್ದೀನಿ.